ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಈ ಭಾರತ ದೇಶದ ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇಂದಿನ ಪ್ರಸ್ತುತ ಕಾಲಘಟ್ಟಕ್ಕೆ ಈ ಒಂದು ಸಂವಿಧಾನದ ಬಗ್ಗೆ ತಮ್ಮ ನಿಲುವು, ಈ ಒಂದು ಮತದಾರ ಪ್ರಭುಗಳಲ್ಲಿ ಯಾವ ರೀತಿ ಈ ಒಂದು ಸಂವಿಧಾನದ ಬಗ್ಗೆ ಜಾಗೃತಿಯನ್ನು ಮೂಡಿಸ್ತಾ ಇದ್ರಿ ಸರ್?
ಓ, ನಮಸ್ಕಾರ ಪ್ರಿಯ ವೀಕ್ಷಕರೇ. ನಿಜವಾಗ್ಲೂ ಕೂಡ ಸಂದರ್ಶಕರು ಒಂದು ಮಹತ್ತರವಾಗಿರ್ತಕ್ಕಂಥ ಪ್ರಶ್ನೆಯನ್ನು ಕೇಳಿದ್ದಾರೆ. ನಿಜವಾಗ್ಲೂ ಕೂಡ ಪ್ರಸ್ತುತದಲ್ಲಿ ಪ್ರಜಾಪ್ರಭುತ್ವದ ಮಹತ್ವವನ್ನು ಈ ನೆಲದ ಪ್ರತಿಯೊಬ್ಬ ಪ್ರಜೆಯೂ ಕೂಡ ಅರ್ಥ ಮಾಡ್ಕೊಳ್ಬೇಕು ಅಂತಕ್ಕಂಥ ವಿಚಾರವನ್ನು ನಾವು ನಿಮಗೆ ತಿಳಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ. ಇವತ್ತು ನಿಜವಾಗ್ಲೂ ಕೂಡ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷಗಳು ಕಳೆದಿದೆ. ಎಪ್ಪತ್ತೈದು ವರ್ಷಗಳಲ್ಲಿ ಹಲವಾರು ರಾಜಕೀಯ ಪಕ್ಷಗಳು ಈ ದೇಶವನ್ನು ಆಳಿ ಹೋಗಿವೆ. ಪ್ರಸ್ತುತದಲ್ಲೂ ಕೂಡ ಸಾರ್ವತ್ರಿಕ ಚುನಾವಣೆ ಘೋಷಣೆಯಾಗಿದೆ. ಇವತ್ತಿನ ದಿನದಲ್ಲಿ ಪ್ರಜಾಪ್ರಭುತ್ವದ ಮಹತ್ವವನ್ನು ತಿಳಿಬೇಕು ಅಂದರೆ ಮತದಾರ ಪ್ರಭುಗಳು ಯಾವತ್ತು ನಮ್ಮ ತಮ್ಮ ಓಟಿನ ಮೌಲ್ಯವನ್ನು ಅರ್ಥ ಮಾಡ್ಕೊಳ್ತಾರೋ ಆವತ್ತು ಪ್ರಜಾಪ್ರಭುತ್ವದ ಅರ್ಥ ಸಿಗುತ್ತೆ. ಇವತ್ತೇನಾಗ್ತಾ ಇದೆ ಅಂತ ಹೇಳಿದ್ರೆ, ಓಟ್ ಅಂದರೆ ಸಾಕು, ಯಾರೋ ಒಬ್ಬರಿಗೆ ಯಾವುದೋ ರೂಪದಲ್ಲಿ ಒಂದು ಓಟ್ ಹಾಕ್ಬಿಡೋಣ ಬಿಡು ಅಂತಕ್ಕಂಥ ಒಂದು ವಾತಾವರಣ ಇದೆ. ಹಾಗಾಗಬಾರ್ದು. ನನ್ನ ಓಟು ಎಷ್ಟು ಅಮೂಲ್ಯವಾದದ್ದು, ನನ್ನ ಓಟು ಈ ದೇಶವನ್ನು ಹೇಗೆ ಕಾಯುತ್ತೆ, ನನ್ನ ಓಟಿನಿಂದ ಈ ದೇಶದ ಅಭಿವೃದ್ಧಿ ಹೇಗೆ ಸಾಗುತ್ತೆ, ಯಾವ ವ್ಯಕ್ತಿಗೆ ಓಟ್ ಹಾಕಿದ್ರೆ ಪಾರ್ಲಿಮೆಂಟ್ ಭವನದೊಳಗಡೆ ಮಾತನಾಡುವ ಮೂಲಕ, ಪ್ರಶ್ನೆಯನ್ನು ಕೇಳುವ ಮೂಲಕ ಈ ನೆಲದ ಅಭಿವೃದ್ಧಿಯನ್ನು ಹೇಗೆ ಅವನು ಕಾಪಾಡ್ಕೊಳ್ತಾನೆ, ಈ ದೇಶದ ಅಭಿವೃದ್ಧಿ ಪಥದತ್ತ ಹೇಗೆ ತೆಗೆದುಕೊಂಡು ಹೋಗ್ತಾನೆ, ಅಥವಾ ಆಳುವಂಥ ಸರ್ಕಾರಗಳಿಗೆ ಯಾವ ರೀತಿ ಸಹಕಾರವನ್ನು ಕೊಡುವ ಮೂಲಕ ಈ ಕ್ಷೇತ್ರದ ಅಭಿವೃದ್ಧಿ ಮಾಡ್ತಾನೆ ಅನ್ನೋದು ಬಹಳ ಮುಖ್ಯ. ಒಂದು ಕಾಲಘಟ್ಟದಲ್ಲಿ ಈ ರಾಜ್ಯವನ್ನು ಆಳ್ತಕ್ಕಂಥ ನಾಯಕ ಎಲ್ಲಿ ಹುಟ್ಟುತ್ತಿದ್ದ ಅಂತ ಹೇಳಿದ್ರೆ ರಾಣಿಯ ಗರ್ಭದಲ್ಲಿ ಜನಿಸ್ತಿದ್ದ. ಅಂತಂದ್ರೆ ಮಹಾರಾಜರ ಹೆಂಡತಿಯ ಹೊಟ್ಟೆನಲ್ಲಿ ಈ ದೇಶವನ್ನು ಆಳುವ ರಾಜ ಹುಟ್ಟುತ್ತಿದ್ದ. ಅಂದ್ರೆ ಒಬ್ಬ ರಾಜ ಸತ್ತೋಗ್ತಿದ್ದ, ಇನ್ನೊಬ್ಬ ರಾಜ ಹುಟ್ಟುತ್ತಿದ್ದ. ಆದ್ರೆ ಅಂಥ ಒಂದು ವ್ಯವಸ್ಥೆ ಒಳಗಡೆ ಈಗ ದೇಶವನ್ನು ಆಳುವಂಥ ನಾಯಕ ಎಲ್ಲಿ ಹುಟ್ಟುತ್ತಾನೆ ಅಂತ ಹೇಳಿದ್ರೆ ಬ್ಯಾಲೆಟ್ ಪೇಪರ್ ಒಳಗಡೆ ಹುಟ್ಟುತ್ತಾನೆ, ಇ ವಿ ಎಂ ಮಿಷಿನ್ ಒಳಗಡೆ ಹುಟ್ಟುತ್ತಾನೆ. ಅರ್ಥ ಮಾಡ್ಕೊಳ್ಳಿ, ಎಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತ ದೇಶದಲ್ಲಿ ಇವತ್ತು ಜಾರಿ ಮಾಡಿದ್ದಾರೆ. ವಯಸ್ಕ ಮತದಾನ ಪದ್ಧತಿಯನ್ನು ತರುವ ಮೂಲಕ ಹದಿನೆಂಟು ವರ್ಷ ತುಂಬಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆಯೂ ಕೂಡ ಓಟನ್ನು ಮಾಡುವ ಮೂಲಕ ಈ ದೇಶದ ಒಂದು ಐಕ್ಯತೆಯನ್ನು ಸಾರಬೇಕು, ಈ ದೇಶದ ಒಂದು ಸಮಗ್ರತೆಯನ್ನು ಸಾರಬೇಕು, ಜಾತ್ಯತೀತ ಸಮಾಜವನ್ನು ಕಟ್ಟಲಿಕ್ಕೆ, ಒಂದು ಎಲ್ಲ ಧರ್ಮವನ್ನು ಒಂದು ಒಂದುಗೂಡಿಸಿಕೊಂಡು ಹೋಗಲಿಕ್ಕೆ, ಈ ದೇಶದ ನೆಲ ಜಲ ಭದ್ರತೆಗಾಗಿ, ಈ ದೇಶದ ನದಿಗಳ ಸಂರಕ್ಷಣೆಗಾಗಿ, ಅರಣ್ಯ ಸಂರಕ್ಷಣೆಗಾಗಿ, ಸಂಪತ್ತಿನ ಸಂರಕ್ಷಣೆಗಾಗಿ, ಕೈಗಾರಿಕೆಗಳ ಅಭಿವೃದ್ಧಿಗಾಗಿ, ಶಿಕ್ಷಣ, ಆರೋಗ್ಯ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಈ ದೇಶವನ್ನು ಆಳ್ತಕ್ಕಂಥ ನಾಯಕ ಎಲ್ಲವನ್ನು ಕೂಡ ತನ್ನ ಜೊತೆಗೆ ತೆಗೆದುಕೊಂಡು ಹೋಗ್ತಕ್ಕಂಥ ಒಬ್ಬ ವ್ಯಕ್ತಿಯ ಅವಶ್ಯಕತೆ ಇದೆ. ಆದ್ದರಿಂದ ಪ್ರತಿಯೊಬ್ಬ ಪ್ರಜೆಗಳು ಕೂಡ ಆ ಮತದಾನದ ಮೌಲ್ಯವನ್ನು ತಿಳಿದುಕೊಳ್ಳುವ ಮೂಲಕ ಪ್ರತಿಯೊಬ್ಬರು ಮತದಾನ ಮಾಡಲಿಕ್ಕೆ ಬರಬೇಕು, ಮತಗಟ್ಟೆಗೆ ಹೋಗಬೇಕು. ಒಂದು ಇವತ್ತು ವಿಶೇಷ ಚೇತನರಿಗೆ, ಹಿರಿಯ ನಾಗರಿಕರಿಗೆ ಅವರ ಮನೆ ಹತ್ರನೇ ಹೋಗಿ ಓಟ ಓಟ ಹಾಕಿಸ್ಕೊಳ್ಳುವಂಥ ಒಂದು ಹೊಸ ವ್ಯವಸ್ಥೆಯನ್ನೇ ಇವತ್ತು ಸರ್ಕಾರ ಮಾಡಿದೆ. ನಿಜವಾಗ್ಲೂ ಕೂಡ ಅದ್ಭುತವಾಗಿರ್ತಕ್ಕಂಥ ಬೆಳವಣಿಗೆ. ಯಾಕೆ ಅಂತೇಳಿದ್ರೆ ಪ್ರತಿಯೊಬ್ಬ ಪ್ರಜೆನೂ ಕೂಡ ಭಾರತದಲ್ಲಿ ತನ್ನ ಹಕ್ಕನ್ನು ಚಲಾಯಿಸಬೇಕು, ತಾನು ಮತವನ್ನು ಹಾಕಬೇಕು, ತಾನು ಮತವನ್ನು ಹಾಕಿದಂಥ ನಾಯಕ ಈ ದೇಶವನ್ನು ಆಳುವ ವ್ಯಕ್ತಿ ಆಗಬೇಕು. ಅದನ್ನು ನಾವು ಕಣ್ ಕಣ್ಣಾರ ನೋಡಬೇಕು. ಅದು ನಮ್ಮ ಮಕ್ಕಳಿಗೆ, ನಮ್ಮ ಮಹಿಳೆಯರಿಗೆ, ಪ್ರತಿಯೊಬ್ಬರಿಗೂ ಕೂಡ ಅವರ ಭವಿಷ್ಯವನ್ನು ಕಾಯುವಂಥ ಒಂದು ಉತ್ತಮವಾಗಿರ್ತಕ್ಕಂಥ ಸುಭದ್ರ ಆಡಳಿತ ಕೊಡುವಂಥ ಒಬ್ಬ ನಾಯಕ ಬೇಕಾಗಿದೆ. ಅಂಥ ನಾಯಕನ ಹುಡುಕಾಟಕ್ಕೆ ಭಾರತ ಇವತ್ತು ಕೈ ಹಾಕಿದೆ. ನಿಜವಾಗ್ಲೂ ಕೂಡ ಈ ಒಂದು ಈ ವ್ಯವಸ್ಥೆ ಒಳಗಡೆ ಯಾವ ವ್ಯಕ್ತಿ ಈ ದೇಶದ ಸಾರಥ್ಯವನ್ನು ವಹಿಸ್ಕೋತಾನೆ ಅಂತಕ್ಕಂಥ ಕುತೂಹಲ ನಮ್ಮೆಲ್ಲರಲ್ಲೂ ಇದೆ. ಆದರೂ ಕೂಡ ನಮ್ಮ ನಮ್ಮ ಕ್ಷೇತ್ರದಲ್ಲಿ ನಾವು ಒಬ್ಬ ಉತ್ತಮವಾಗಿರ್ತಕ್ಕಂಥ ನಾಯಕನನ್ನು ಆಯ್ಕೆ ಮಾಡೋಣ, ಅವರಿಗೆ ನಾವು ಪ್ರಜಾಪ್ರಭುತ್ವದ ಮೌಲ್ಯವನ್ನು ತಿಳಿಸುವ ಕಡೆ ನಾವೆಲ್ಲರೂ ಹೋಗೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ಬನ್ನಿ ನಾವೆಲ್ಲರೂ ಮತವನ್ನು ಚಲಾಯಿಸೋಣ. ಮೊದಲು ಮತ ಹಾಕೋದು ನಮ್ಮ ಹಕ್ಕು, ಮತದಾನ ನಮ್ಮ ಹಕ್ಕು, ನಾವೆಲ್ಲರೂ ಮತವನ್ನು ಚಲಾಯಿಸೋದು ನಮ್ಮ ಕರ್ತವ್ಯ. ಉತ್ತಮವಾಗಿರ್ತಕ್ಕಂಥ ವ್ಯಕ್ತಿಗೆ ಮತ ಚಲಾಯಿಸೋಣ. ನಾವು ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗಬಾರ್ದು. ನಾವು ಯಾವುದೇ ರೀತಿಯಾಗಿರ್ತಕ್ಕಂಥ ಏನೇ ಕೊಟ್ಟರು ಕೂಡ ಅವುಗಳನ್ನ ನಾವು ಯಾವುದನ್ನೂ ಪಡ್ಕೋಬಾರ್ದು. ನಾವು ನಿರ್ಭೀತಿಯಿಂದ ಮತ ಚಲಾಯಿಸೋಣ. ಜಾತಿ ಇಲ್ಲದ, ವರ್ಗವಿಲ್ಲದ, ವರ್ಣವಿಲ್ಲದ, ಭೇದ ಭಾವವಿಲ್ಲದ ಒಂದು ಉತ್ತಮ ಸಮಾಜವನ್ನು ಕಟ್ಟುವ ಕಡೆ ನಾವೆಲ್ಲರೂ ಹೋಗ್ಬೇಕಾಗಿದೆ. ಅದೇ ಪ್ರಜಾಪ್ರಭುತ್ವ. ಈ ದೇಶದ ಪ್ರತಿಯೊಬ್ಬ ವ್ಯಕ್ತಿಯನ್ನು ಕೂಡ ಸಂರಕ್ಷಣೆ ಮಾಡೋದಿದೆಯಲ್ಲ, ಪ್ರತಿಯೊಂದು ಜೀವ ಸಂಕುಲಗಳನ್ನು ಸಂರಕ್ಷಣೆ ಮಾಡೋದಿದೆಯಲ್ಲ, ಅದು ಸಂವಿಧಾನದ ಆಶಯ. ಆ ಸಂವಿಧಾನದ ಆಶಯವನ್ನು ಎತ್ತಿ ಹಿಡಿಯುವ ಕಡೆ ನಾವೆಲ್ಲರೂ ಪ್ರಯತ್ನ ಮಾಡೋಣ. ಮಹಾತ್ಮರು ಉಳಿಸಿ ಹೋಗಿರ್ತಕ್ಕಂಥ ತತ್ವ ಸಿದ್ಧಾಂತಗಳನ್ನ ಜಗತ್ತಿಗೆ ಸಾರುವ ಮೂಲಕ ಈ ಭಾರತ ದೇಶದ ಸಂಸ್ಕೃತಿಯನ್ನ ವಿಶ್ವ ಮಟ್ಟಕ್ಕೆ ನಾವು ತೆಗೆದುಕೊಂಡು ಹೋಗೋಣ. ನಾವೆಲ್ಲರೂ ಮನುಜ ಮತ ವಿಶ್ವಪಥ, ನಾವೆಲ್ಲರೂ ಮನುಷ್ಯರಾಗಿ ಬದುಕುವ ಕಡೆ ನಾವು ಹೋಗೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ನಾವೆಲ್ಲರೂ ಇಪ್ಪತ್ತಾರನೇ ತಾರೀಕು ಮತಗಟ್ಟೆಗೆ ಹೋಗಿ ಮತ ಚಲಾಯಿಸೋಣ. ಉತ್ತಮವಾಗಿರ್ತಕ್ಕಂಥ ನಾಯಕನ ಆಯ್ಕೆ ಮಾಡೋಣ. ಆ ನಾಯಕನ ಆಯ್ಕೆ ಹಿಂದೆ ನಮ್ಮ ಭವಿಷ್ಯವಿದೆ, ನಮ್ಮ ಮಕ್ಕಳ ಭವಿಷ್ಯ ಇದೆ, ನಮ್ಮ ಮಹಿಳೆಯರ ಭವಿಷ್ಯ ಇದೆ, ಈ ದೇಶದ ಭವಿಷ್ಯ ಇದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಸಮಯದಲ್ಲಿ ಪ್ರಜಾಪ್ರಭುತ್ವದ ಮೌಲ್ಯವನ್ನು ನಾವೆಲ್ಲರೂ ಕಾಪಾಡೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ಯಾವುದೇ ಭಯ ಆತಂಕವಿಲ್ಲದೆ ನಿರ್ಭೀತಿಯಿಂದ ಮತ ಚಲಾಯಿಸಿ ಒಬ್ಬ ಈ ದೇಶದ ಒಬ್ಬ ಉದ್ದು ಉತ್ತಮವಾಗಿರ್ತಕ್ಕಂಥ ನಾಯಕನ ನೀವೆಲ್ಲರೂ ಆಯ್ಕೆ ಮಾಡಬೇಕು ಅಂತಕ್ಕಂಥ ಮಾತನ್ನು ಈ ಸಮಯದಲ್ಲಿ ಹೇಳ್ತಾ, ಪ್ರಜಾಪ್ರಭುತ್ವವನ್ನು ಕಾಪಾಡೋಣ. ಪ್ರಜಾಪ್ರಭುತ್ವ ಓಟನ್ನು ತಂದುಕೊಟ್ಟಿರೋದು ಒಂದು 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 ಹನಿ ರಕ್ತವನ್ನು ಸುರಿಸದೆ ನಮ್ಮ ದೇಶಕ್ಕೆ ಓಟಿನ ಮಹತ್ವವನ್ನು ತಂದುಕೊಟ್ಟಿದ್ದಾರೆ. ಆ ಒಂದು ಮಹತ್ವವನ್ನು ನಾವೆಲ್ಲರೂ ಕೂಡ ಎತ್ತಿಡಿಬೇಕಾಗಿದೆ. ಇವತ್ತು ಆ ಓಟಿಗೆ ನಾವು ಬೆಲೆ ಕಟ್ಟಬಾರ್ದು, ಅದಕ್ಕೆ ಮೌಲ್ಯವನ್ನು ಕಟ್ಟಬಾರ್ದು, ಅದು ಈ ಜಗತ್ತನ್ನು ಆಳಬೇಕು ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ನಾವೆಲ್ಲರೂ ಓಟಿನ ಪ್ರಕ್ರಿಯೆಯಲ್ಲಿ ಭಾಗವಹಿಸೋಣ. ಪ್ರಜಾಪ್ರಭುತ್ವವನ್ನು ಉಳಿಸುವ ಕಡೆ ನಾವೆಲ್ಲರೂ ಪ್ರಯತ್ನ ಮಾಡೋಣ ಅಂತಕ್ಕಂಥ ಮಾತನ್ನು ಈ ಸಮಯದಲ್ಲಿ ನಾನು ನಿಮಗೆ ಹಂಚ್ಕೋತಾ ಇದ್ದೀನಿ. ಧನ್ಯವಾದಗಳು.
ತುಂಬ ತುಂಬ ಧನ್ಯವಾದಗಳು ಕಾಳಿಂಗಸ್ವಾಮಿ ಸಿದ್ಧಾರ್ಥ ಅವರೇ, ತಮ್ಮ ಒಂದು ಈ ಒಂದು ಅದ್ಭುತವಾದಂತಹ ಒಂದು ಸಂವಿಧಾನದ ಬಗ್ಗೆ ಹಾಗೂ ಪ್ರಜಾಪ್ರಭುತ್ವದ ಬಗ್ಗೆ ಮತ್ತು ಮತದಾರರು ಯಾವ ರೀತಿ ಒಂದು ಆಸೆ ಆಮಿಷಗಳಿಗೆ ಒಳಗಾಗದೆ ಮತವನ್ನು ಚಲಾಯಿಸಬೇಕು ಅನ್ನುವಂತಹ ಒಂದು ಮಾತುಗಳನ್ನು ಅದ್ಭುತವಾಗಿ ನುಡಿದಿದ್ದಾರೆ. ಹಾಗಾಗಿ ತಮಗೆ ನನ್ನ ಹೃದಯ ತುಂಬಿದ ಧನ್ಯವಾದಗಳು.
Thank you sir, thank you Rajesh. ನಿಮಗೂ ಕೂಡ ಧನ್ಯವಾದಗಳು. ಉತ್ತಮವಾಗಿರ್ತಕ್ಕಂಥ ಪ್ರಶ್ನೆ ಕೇಳಿದ್ದೀರಿ, ಧನ್ಯವಾದಗಳು.
ಧನ್ಯವಾದಗಳು ಸರ್.